ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸುತ್ತೂರು ಜಾತ್ರೆಯ ಕೊನೆಯ ದಿನ ಬಂದಿದ್ದೀನಿ ನೋಡಿ. ಈಗ ಕೊನೆಯ ದಿನದಲ್ಲಿ ಕೊನೆಯದಾಗಿ ಅಡುಗೆಯನ್ನು ಮಾಡಿ ಪಾತ್ರೆಗಳನ್ನೆಲ್ಲ ಸ್ವಚ್ಛಗೊಳಿಸ್ತಾ ಇದ್ದಾರೆ. ಈಗಲೂ ಕೊನೆಯ ದಿನ ಆದ್ರೂ ತುಂಬ ಸಾವಿರಾರು ಜನ ಸೇರಿದ್ದಾರೆ. ಈಗ ನೋಡಿ, 6 ದಿನದಿಂದ ಒಂದೇ ಸಮ ಇವರೆಲ್ಲ ಪಾಪ ತುಂಬ ಶ್ರಮಪಟ್ಟು ಕೆಲಸ ಮಾಡಿ ಅಡುಗೆಗಳನ್ನು ಮಾಡಿ ಪಾತ್ರೆಗಳನ್ನೆಲ್ಲ ಸ್ವಚ್ಛಗೊಳಿಸಿ ನೋಡಿ. ಈಗ ಇಲ್ಲೊಂದು 3 ಒಲೆ ಮಾತ್ರ ಹಚ್ಚಿದ್ದಾರೆ. ಈಗ ಕೊನೆಯ ಅಡಿಗೆ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ದೊಡ್ಡ ಪಾತ್ರೆ, ಕೊಪ್ಪರಿಕೆಯಲ್ಲಿ ಅನ್ನವನ್ನು, ಬಿಸಿ ಬಿಸಿ ಅನ್ನವನ್ನು ಬೇರೆ ಇನ್ನೊಂದು ಪಾತ್ರೆಗೆ ಹಾಕಿ ಅದನ್ನು ಈ ಅಡುಗೆ ಬಡಿಸುವಂಥ ಊಟವನ್ನು ಎಲ್ಲಿ ಬಡಿಸ್ತಾರೆ ಅಲ್ಲಿಗೆ ಎಲ್ಲಿ ಖಾಲಿಯಾಗಿರುತ್ತೆ ಅಲ್ಲಿಗೆ ತಗೊಂಡೋಗಿ ಒಂದಷ್ಟು ಜನ ಕೊಡೋಕ್ಕೆ ಅಂತಲೇ ಒಂದಷ್ಟು ಜನ ಇರ್ತಾರೆ. ಸ್ನೇಹಿತರೆ, ಈ ಒಂದು ಪಾತ್ರೆಯಲ್ಲಿ ಹೆಚ್ಚು ಕಡಿಮೆ 450 kg ಅಕ್ಕಿಯನ್ನು ಬೇಯಿಸ್ತಾರೆ. ಅಪ್ಪಬ್ಬ, 450 kg ಅಂದರೆ ಏನು ತಮಾಷೆ ಮಾತಾ ನೋಡಿ. ಇಲ್ಲಿ ಅನ್ನ ಮಾಡ್ತಾಯಿದ್ದಾರೆ ಇನ್ನೊಂದು ಕಡೆ. ಆ ಕಡೆ ಒಂದು 450 kg ಅಕ್ಕಿಯನ್ನು ಬೇಯಿಸಿ ಅನ್ನ ಮಾಡಿ ಅಲ್ಲಿ ಕೊಡ್ತಾಯಿದ್ದಾರೆ. ಇನ್ನೊಂದು ಕಡೆ ಮತ್ತೆ ಇನ್ನೊಂದು 450 kg ಅಕ್ಕಿ ಹಾಕಿ ಅನ್ನ ಮಾಡ್ತಾಯಿದ್ದಾರೆ. ಸತತವಾಗಿ 6 ದಿನದಿಂದ ಇವರು ಕಂಟಿನ್ಯೂಸ್ ಆಗಿ ಅಡುಗೆಯನ್ನು ಮಾಡ್ತಾಯಿದ್ದಾರೆ. ಸ್ನೇಹಿತರೆ, 1 kg 2 kg ಅಕ್ಕಿಯನ್ನು ಹಾಕಿ ಅಡುಗೆ ಮಾಡುವಾಗ ಮುದ್ದೆ ಆಗೋಯ್ತು, ಮುಳ್ಳಕ್ಕಿ ಆಗೋಯ್ತು, ಹದವಾಗಿ ಬೇಯಿಸಲಿಲ್ಲ ಅಂತ ಹೇಳ್ತಾರೆ. ಆದರೆ ನೋಡಿ, 450 kg ಅಕ್ಕಿನ ಈ ದೊಡ್ಡ ಕೊಪ್ಪರಕೆಲೆ ಹಾಕಿ ನೋಡಿ ಎಷ್ಟು ಜನ ಅದಕ್ಕೆ ಶ್ರಮವಹಿಸಿ ಕೆಲಸ ಮಾಡ್ತಾರೆ. ಆದರೆ ಅನ್ನ ಎಲ್ಲ ಒಂದು ಅದಕ್ಕೆ ಬೇಯಿಸಿ ಬಂದಿರತಕ್ಕಂಥ ಜನಕ್ಕೆ ಊಟ ಹಾಕೋಕ್ಕೆ ಇವರಿಷ್ಟು ಜನದ ಶ್ರಮ ಇದೆ. ನಿಜವಾಗ್ಲೂ ಇದೊಂದು ನೋಡೋದಕ್ಕೆ ಒಂಥರ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಈ ದೃಶ್ಯ ನೋಡೋದೇ ಒಂಥರ ಚಂದ. ಇಷ್ಟು ಜನಕ್ಕೆ ಬೇಯಿಸಿ, ಲಕ್ಷಾಂತರ ಜನಕ್ಕೆ ಇವರು ಅನ್ನವನ್ನು ಮಾಡಿ ಬೇಯಿಸಿ, ಒಂದು ಕಡೆ ಸಾಂಬಾರು, ಒಂದು ಕಡೆ ಪಾಯಸ, ಒಂದು ಕಡೆ ಪಲ್ಯ, ಈ ಥರ ಇಷ್ಟು ಪದಾರ್ಥಗಳನ್ನು ಇವರೇ ಮಾಡ್ತಾರೆ.
ನಮಸ್ಕಾರ ಸ್ನೇಹಿತರೆ, ಇವತ್ತು ಸುತ್ತೂರು ಜಾತ್ರೆಯ ಕೊನೆಯ ದಿನ. ಕೊನೆಯ ದಿನದಲ್ಲಿ ಕೊನೆಯದಾಗಿ ಅಡುಗೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಕೆಲವು ಹಳ್ಳಿಯ ಜನಗಳು ಸೇರ್ಕೊಂಡು ಪ್ರತಿ ವರ್ಷನೂ ಅವರೇ ಅಡುಗೆಯನ್ನು ಮಾಡ್ತಾರಂತೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಅವ್ರು ಮಾತಾಡ್ತಾರೆ ಕುಮಾರ, ನೀವು ಬನ್ನಿ ಮುಂದಕ್ಕೆ, ಅವ್ರನ್ನ ನಿಲ್ಸ್ಕೊಳ್ಳಿ.
ಬನ್ನಿ ಮುಂದಕ್ಕೆ ಒಂಚೂರು.
ಬರ್ರಿ ಮುಂದಕ್ಕೆ ಬರ್ರಿ, ಕುಮಾರನ್ ಪಕ್ಕಕ್ಕೆ ಬನ್ರಿ.
ಬನ್ನಿಣ ಮುಂದಕ್ಕೆ, ಅಲ್ಲಿಗೆ ಬರ್ರಿ, ಒಳಕ್ ಬರ್ರಿ. ಕುಳ್ಳಪ್ಪ ಇಲ್ಲಿ ಮುಂದಕ್ಕೆ ಕುಡ್ಕಲ್ರಿ ಹೊಸಳ್ಳಿ
ಚೂರು ಜೋರಾಗಿ ಮಾತಾಡಿ. ಹಾಂ ಅಣ್ಣ, ನಿಮ್ಮ ಹೆಸರು? ಜೋರಾಗಿ ಮಾತಾಡಿ. ಹಾಂ ಹೇಳಿ, ಯಾವ
ಅಡುಗೆ ಗಂಟೆ ಶಿವಮಲ್ಲಪ್ಪ,
ಬನ್ನಿ ಮುಂದೆ ಬನ್ನಿ.
ನಮ್ಮ ತಂದೆ ಶಿವಮಲ್ಲಪ್ಪ, ಅಂಕುಶರಾಯನಪುರ, ಅರ್ಜುನಗೌಡ ತಾಲೂಕು, ಮೈಸೂರು ಡಿಸ್ಟ್ರಿಕ್ಟ್.
ಹಾಂ ಹೇಳಿ, ಯಾವ ಊರವರು? ಹಾಂ ಹಾಂ, ಇಲ್ಲಿ ಈಗ ಹೇಳಿ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ?
ಸರ್ ಒಂದು 28 ವರ್ಷದಿಂದ ಮಾಡ್ತೇನೆ.
25 ವರ್ಷದಿಂದ.
28.
28. ಹಾಂ, ಈಗ ಒಂದು ದಿನಕ್ಕೆ ನೀವು ಸುಮಾರು ಎಷ್ಟು ಜನಕ್ಕೆ ಅಡುಗೆ, ಅಂದರೆ ನಿಮ್ದೊಂದು ಬ್ಯಾಚು ಈ ಕಡೆ ಮಾಡೋದು, ಇನ್ನು ಅದಲ್ಲದೆ ಆ ಕಡೆ ಎಲ್ಲ ಬೇರೆಯವ್ರು ಮಾಡ್ತಾರೆ, ಎಲ್ಲ ಒಂದೇ ಊರವರಾ?
ಇಲ್ಲ ಸರ್, ಎಲ್ಲ ಒಂದೇ ಬ್ಯಾಚು
ಎಷ್ಟು ಒಲೆ ಕಸ್ತೀರಿ ಒಟ್ಟು?
ಸರ್. ಒಂದು 35ರಿಂದ 38 ಎಲ್ಲ ಕಸ್ತೀವಿ.
38 ಒಲೆ. ಒಂದು ಒಲೆಯಲ್ಲಿ ಒಂದು ಈಗ ಅನ್ನ ಒಂದು ಇದಕ್ಕೆ ಕೊಬ್ಬರಿಗೆ ಹಾಕಿದ್ರೆ ಎಷ್ಟು ಜನಕ್ಕೆ ಆಯ್ತು?
5,000 ಜನಕ್ಕೆ ಆಗುತ್ತೆ ಸರ್.
5,000 ಜನಕ್ಕೆ. ಅಲ್ಲಿಗೆ ಒಂದು ದಿನಕ್ಕೆ ಸುಮಾರು ಎಷ್ಟು ಜನಕ್ಕೆ ಹಾಕ್ಬೋದು ಅಡುಗೆ ಊಟ
ಸರ್ ಅದು ಒಂದು 2.5ರಿಂದ 3 ಲಕ್ಷ ಜನಕ್ಕೆ ಆಗುತ್ತೆ.
ಹಾ, ಒಂದಿನ ಬೆಳಿಗ್ಗೆಯಿಂದ ಸಂಜೆವರೆಗೆ ಸೇರಿ, ಅಂದ್ರೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಸೇರಿ 3 ಟೈಮು ಸೇರಿ.
ಒಂದು ದಿನಕ್ಕೆ? ಅಲ್ಲಿಗೆ 5 ದಿನ ಅಂದರೆ ಹಾಂ, ಮಧ್ಯಾಹ್ನ ಊಟ 3 ಟೈಮು ಸೇರಿ. ಹಾಂ
ಮೊದಲನೇ ದಿನ ಸ್ವಲ್ಪ ಕಡಿಮೆ ಇರ್ತದೆ, ಎರಡನೇ ದಿನದಿಂದ ಆರನೇ ದಿನದವರೆಗೂ ದಿನ ದಿನಕ್ಕೆ ದಿನ ದಿನಕ್ಕೆ ಅದ್ರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತದೆ.
ಹಾಂ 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 ಹಾಂ, ಜಾಸ್ತಿ ಆಯ್ತಾ ಹೋಗುತ್ತೆ. ಹಾಂ ಹಾಂ ಹಾಂ
ಇದು ನಿರಂತರವಾಗಿ ನಡೆಯುತ್ತೆ ಸರ್. ಬೆಳಿಗ್ಗೆ 7:30ಗೆ ಸ್ಟಾರ್ಟ್ ಆದ್ರೆ ರಾತ್ರಿ 2 ಗಂಟೆ ತನಕನೂ ಪ್ರಸಾದ ವ್ಯವಸ್ಥೆ ಕಂಟಿನ್ಯೂಸ್ ಇರುತ್ತೆ.
ಹಾಂ, ಕಂಟಿನ್ಯೂಸ್ ಇರುತ್ತೆ.
ಕಂಟಿನ್ಯೂಸ್
ಅದೇ.
2.5 3 ಲಕ್ಷ ನೆನ್ನೆ ತೆಪ್ಪಿದ್ದೇನೆ ಸರ್.
ಹಾಂ, ಅಂದರೆ ಪ್ರತಿದಿನ ಒಂದು 3 ಲಕ್ಷ ಜನಕ್ಕಂತೂ ಊಟ ತಿಂಡಿ ನಡೀತದೆ. ಅಂದರೆ ಇಷ್ಟು ಜನಕ್ಕೆ ಮಾಡೋದಕ್ಕೆ ಕಷ್ಟ ಆಗಲ್ವಾ ಅಂತ.
ಎಲ್ಲ ದೇವರು ಶಿವರಾತ್ರಿ ಸರ್
ಹಾಂ, ಅಂದರೆ ಎಲ್ಲ ಒಗ್ಗಟ್ಟಾಗಿ ಸೇರ್ಕೊಂಡು ಮಾಡೋದ್ರಿಂದ ಅದು ಏನು ಲೆಕ್ಕಕ್ಕೆ ಬರಲ್ಲ ಅಂತಾನೆ. ಹಾಂ, ಈಗ ಈಗ ಸಾಂಬಾರು, ಈಗ ತರಕಾರಿ ಎಲ್ಲ ಕಟ್ ಮಾಡೋಕ್ಕೆಲ್ಲ ಮಿಷಿನ್ಗಳು, ಎಲ್ಲ ಮಿಷಿನ್ಗಳಿದೆ.
ಎಲ್ಲ ಮಿಷಿನ್ ಇದೆ.
ಈಗ ನೀವು ಹಾಂ ಅವ್ರದ್ದು ಅದು ಬೇರೆ ಅವ್ರಿಗ.
ಅದೇ ಬೇರೆ ತರಕಾರಿ ಕಟ್ ಮಾಡೋ ವ್ಯವಸ್ಥೆನೇ ಬೇರೆ ಇದೆ ಸರ್, ಅದು ಬೇರೆ ಇದೆ.
ಹಾಂ ಸರಿ,
ಅಡುಗೆ ಪೂರ್ತಿ ಶಿವಮಲ್ಲಪ್ಪ ಅವರು ಮತ್ತೆ ಅವ್ರ ಟೀಮ್ ಏನಿದ್ದಾರೆ ಅವರೊಂದು 100 ಜನ ಅವರು ಕಂಟಿನ್ಯೂಸ್ ಆಗಿ ಹಗಲು ರಾತ್ರಿ ಆ ಅಡುಗೆ ವ್ಯವಸ್ಥೆ ಏನಿದೆ, ತಿಂಡಿ ಊಟ ಇದನ್ನೆಲ್ಲ ಅವರು ವ್ಯವಸ್ಥೆ.
ಇವ್ರ ಟೀಮು ಪೂರ್ತಿ ಎಲ್ಲ ಅವ್ರದ್ದೇ. ಹಾಂ, ಅವರೇ ಮಾಡ್ತಾರೆ. ಹ್ಞೂ <laughs> ಈಗ ಹೆಂಗೆ ಅನ್ಸುತ್ತೆ ಇಷ್ಟು ಜನಕ್ಕೆ ಮಾಡ್ಬೇಕಾದ್ರೆ ಟೆನ್ಷನ್ ಇರುತ್ತೆ, ಸಿಕ್ಕಾಪಟ್ಟೆ ಟೆನ್ಷನ್ಗಳಿರುತ್ತೆ ಅಲ್ವಾ?
ಸರ್ 28 ವರ್ಷದಿಂದ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇರ್ತಾರೆ.
ಅಲ್ಲ ಅದಕ್ಕೆ ಹಾಂ ಹಾಂ ಹಾಂ, ಅಭ್ಯಾಸ ಆಗಿದೆ, ಆಗಿರೋದ್ರಿಂದ.
ಅವ್ರಿಗೇನಿದು ಅಭ್ಯಾಸ ಆಗಿದೆ, ಪ್ರೊಫೆಷನಲ್ಸ್ ಆಗಿರೋದ್ರಿಂದ ಇದು ಅಭ್ಯಾಸ ಆಗಿದೆ.
ಹಾಂ
ನಿನ್ನೆ ತೆಪ್ಪೋತ್ಸವ ಇದ್ದಿದ್ದು, ಅವರು ಬೆಳಗ್ಗೆ 7 ಒಂದು 4 ಗಂಟೆಗೆ ಏನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದಾರೆ.
ಹಾಂ, ಹ್ಞೂ,
ರಾತ್ರಿ ಮುಗಿದಾಗ ನಿರಂತರವಾಗಿ 12 ಗಂಟೆ ಟೈಮು, ರಾತ್ರಿ 12 ಗಂಟೆ ತನಕ ಪ್ರಸಾದ ವ್ಯವಸ್ಥೆ ಕಂಟಿನ್ಯೂಸ್ ಆಗಿ ನಡೆದಿದೆ.
ಅದೇ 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 ಪ್ರಿಪ್ರೇಷನ್.
ಅಂದ್ರೆ ಪ್ರಿಪ್ರೇಷನ್ನೇ ನಾನು ಹೇಳ್ತಾ ಇರೋದು.
ಹೌದು ಹೌದು.
ಹಂಗಾಗಿ ಅದು ಅವ್ರಿಗೆ ಅಭ್ಯಾಸ ಆಗಿದೆ.
ಇವರು ಜಾತ್ರೆಗೂ ಮುಂಚೆನೇ ಬಂದು ಉಳ್ಕೋತಾರ ಹೇಗೆ ಅಂತ?
ಹೌದು, ಜಾತ್ರೆಗೆ ಒಂದಿನ ಹಿಂದೆ ದಿನನೇ ಬರ್ತಾರೆ,
ಹಿಂದೆ ಬಂದು ಇಲ್ಲಿ ಉಳ್ಕೋತಾರೆ. ಈಗ ಒಟ್ಟು ಅಲ್ಲಿಗೆ ಜಾತ್ರೆ ಶುರುವಾಗಿ ಮುಗಿಯೋ ತನಕ ಒಂದು 25ರಿಂದ 30 ಲಕ್ಷ ಜನ ಊಟ ಮಾಡ್ತಾರೆ.
ಖಂಡಿತ ಮಾಡ್ತಾರೆ ಸರ್.
ಹಾಂ ಹಾಂ, ಒಂದೇ ಕಡೆ ಎಲ್ಲ.
ಅಂದ್ರೆ ಇದೊಂದೇ ಕಡೆ ಇಲ್ಲ, ಇಲ್ಲೇನು ವ್ಯವಸ್ಥೆ ಇದೆ ಇದೇ ಥರ ಎಕ್ಸಿಬಿಷನ್ ಗ್ರೌಂಡಲ್ಲಿದೆ, KVK ಅಂತ KVK ಅಂತಿದೆ, ಅಲ್ಲೂ ಕೂಡ ಪ್ರಸಾದದ ವ್ಯವಸ್ಥೆ ಇದೆ.
ಹಾಂ ಹಾಂ ಹಾಂ, ಆದರೆ ಅದೆಲ್ಲ ಅಡುಗೆ ಇಲ್ಲಿಂದ ಮಾಡಿ ಕಳಿಸ್ತಾರೆ ಹೇಗೆ?
ಅಲ್ಲೆಲ್ಲ ಬೇರೆ ಟೀಮ್ ಇಲ್ಲ, ಅಲ್ಲೆಲ್ಲ ಬೇರೆ ಟೀಮು ಅವರೇ ಬೇರೆ ಕಡೆ ವ್ಯವಸ್ಥೆ ಮಾಡ್ತಾರೆ.
ಬೇರೆ ಬೇರೆ ಟೀಮು ಬೇರೆ ಕಡೆ ಮಾಡ್ತಾರೆ. ಹಾಂ ಹಾಂ,
ಮೇಯ್ನ್ ದಾಸೋಹ ಏನಿದೆ ಅದು ಇಲ್ಲಿ ನಡೀತಾ ಇರೋದ್ರಿಂದ ಇಲ್ಲಿ ನಿರಂತರವಾಗಿ ಅವ್ರ ಟೀಮ್ ಏನಿದೆ ಅವರು 28 ವರ್ಷಗಳಿಂದ ಈ ಕೆಲಸವನ್ನ ಭಾರಿ ಸರಾಗವಾಗಿ ಮಾಡ್ಕೊಂಡ್ ಬಂದಿದ್ದಾರೆ.
ಇಲ್ಲಿ ನಡೆಯುವಂಥದ್ದು. ಹಾಂ, ಎಲ್ಲಿ ಅನ್ನದಾನ ಮಾಡೋದು ಒಂದು ನಿಜವಾಗ್ಲೂ ಪುಣ್ಯದ ಕೆಲಸ. ಅದು ನಿಮ್ಮಿಂದ ನೀವು ಮಾಡೋದನ್ನು ಪ್ರಸಾದ ಅಂತ ಎಲ್ಲ ಜನ ತಿನ್ಕೊಂಡು ಭಕ್ತಿಯಿಂದ ಹೋಯ್ತಾರೆ. ಅದು ನಿಜವಾಗ್ಲೂ ಖುಷಿ ಕೊಡೋ ವಿಷಯ. ನಿಮ್ಮನ್ನು ಮಾತಾಡಿಸಿ ನಿಜವಾಗ್ಲೂ ಖುಷಿ ಆಯಿತು. ನಮಸ್ಕಾರ.
ನಮ್ಮದು. ಹಾಂ ಹಾಂ ನಡ್ರಿ, ಹುಷಾರು ಹುಷಾರು. ಇದೆಲ್ಲ ಎಲ್ಲಿ ಖಾಲಿ ಆಗಿರುತ್ತೆ ಅಲ್ಲಿ ತೊಗೊಂಡೋಗಿಡೋದಾ?
ನಮ್ದು ಸೋಷಿಯಲ್ ಮೀಡಿಯಲ್ಲಿ ಹಾಕ್ತೀರಾ?
ಹ್ಞೂ, ಯೂಟ್ಯೂಬಲ್ಲಿ ಬರುತ್ತೆ, Loki Sanchari ಅಂತ ಯೂಟ್ಯೂಬ್ ಚಾನಲ್.
ಯಾರು ಯಾರು ಪೇಜು?
ಅಲ್ಲ
ಸ್ನೇಹಿತರೆ, ಬಂದಂಥ ಎಲ್ಲ ಜನರಿಗೂ ಸ್ಟೀಲ್ ತಟ್ಟೆಯನ್ನೇ ಕೊಡ್ತಾರೆ. ಆಮೇಲೆ ಅವರು ಊಟ ಮಾಡಿದ ತಟ್ಟೆಯನ್ನು ಅವರೇ ಬಂದು ತೊಳೆದು ಅಲ್ಲಿ ಪೌಡರ್ ಇಟ್ಟಿರ್ತಾರೆ. ಪೌಡರ್ ಹಾಕಿ ನೀಟಾಗಿ ತೊಳೆದು ಒಂದು ಕಡೆ ಇಡಬೇಕು. ಆ ನೀಟಾಗಿ ತೊಳೆದಿದ್ದಾರೋ ಇಲ್ವೋ ಅಂತ ಚೆಕ್ ಮಾಡಿ ಅದನ್ನು ತಟ್ಟೆನ ಇಡ್ಸ್ಕೊತಾರೆ.
ಸರ್ ಸ್ವಲ್ಪ ಹಾಕಿ.
ತುಂಬ ನೀಟಾಗಿ ತಟ್ಟೆ ತೊಳೆದಿರ್ತಾರೆ. ನಾವು ಬೇಕಾದರೆ ತಟ್ಟೆ ಎತ್ಕೊಂಡು ಮತ್ತೆ ಒಂದು ಸಲ ತೊಳ್ಕೊಂಡು ಬೇಕಾದ್ರೆ ಬರ್ಬೋದು. ಹಾಗೆ ನಾನು ಸ್ವಲ್ಪ ಊಟ ಮಾಡೋಣ ಅಂತ ಬಂದೆ.
ಹಾಗೆ ನಾವು ಸ್ವಲ್ಪ ಪ್ರಸಾದ ತಿನ್ನೋಣ ಅಂತ ಬಂದ್ವಿ. ತಿನ್ನ, ಹಾಂ ಹಾಂ, ಒಂದು ಚೂರು ಹಾಕ್ಬೇಕು, ಒಂದೇ ಇನ್ನೂ ಕಮ್ಮಿ. ಹಾಂ, ಸುಮ್ಮನೆ ಚೂರು, ಅದರಲ್ಲೂ ಕಮ್ಮಿ. ಹಾಂ, ಸಾಕು ಸಾಕು, ಸೂಪರ್. ಹ್ಞೂ, ಚೂರು ಹಾಕಪ್ಪ, ಚೂರು ಸಾಕು.
ಸ್ನೇಹಿತರೆ, ನಾನು ಊಟದ ವಿಚಾರದಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಸ್ಕೊತೀನಿ. ಜಾಸ್ತಿ ಹಾಕ್ಸ್ಕೊಂಡು ತಟ್ಟೆಯಲ್ಲಿ ವೇಸ್ಟ್ ಮಾಡೋದಾಗಲಿ ಮತ್ತೊಂದಾಗಲಿ ನನಗೆ ಇಷ್ಟ ಇಲ್ಲ. ನಾನು ಆ ಥರ ಮಾಡೋಕ್ಕೆ ಹೋಗಲ್ಲ. ನಮ್ಮ ಮನೆಯಲ್ಲಾದರೂ ಅಷ್ಟೇ, ಯಾರಿಗೇ ಆದರೂ ಅಷ್ಟೇ, ಊಟ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತೀನಿ.
ಈಗ ಪಾಯಸ ಮತ್ತು ಬೂಂದಿ ಹಾಕಿದ್ರು, ಅದು ತಿಂದಾಯಿತು.
ಯಾಕಪ್ಪ ಮಾಸ್ಕ್ ಹಾಕೊಂಡಿದ್ಯಾ? ತೆಗೆ ಮುಖ ಕಾಣಲಿ. ಹಾಂ, ಹಂಗೆ ಚೂರ. ಹಾಂ, ಸ್ವಲ್ಪ ಹಾಕು. ನೀನು ಆಯ್ತಾ ಆಗಲೇ?
ಅನ್ನ ಸಾಂಬಾರು ತಿಂದೆ, ತುಂಬ ಚೆನ್ನಾಗಿತ್ತು. ಅನ್ನ ಹದವಾಗಿ ಬೆಂದಿತ್ತು, ಇಷ್ಟು ರುಚಿಯಾಗಿ ಮಾಡಿದ್ದಾರೆ. ಹಾಗೆ ಸ್ವಲ್ಪ ಮಜ್ಜಿಗೆ ಹಾಕ್ಸ್ಕೊಂಡು ಮಜ್ಜಿಗೆ ಕುಡಿಯೋಣ ಅಂತ ಬಂದೆ. ತುಂಬ ಅದ್ಭುತವಾದ ಊಟ, ಹೊಟ್ಟೆ ತುಂಬ ಊಟ ಮಾಡಿದೆ, ತುಂಬ ಖುಷಿಯಾಯಿತು ಸ್ನೇಹಿತರೆ. ನೀವು ಸುತ್ತೂರು ಜಾತ್ರೆಯಲ್ಲಿ ಬಂದು ಊಟ ಮಾಡಿರೋರು ಯಾರಿದ್ರ ನೋಡೋ, ಈ ವಿಡಿಯೋ ನೋಡ್ತಿರೋರು ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಊಟ ಹಾಕ್ಸ್ಕೊಂಡು ಬಂದು ಕೆಳಗಡೆ ಕೂತ್ಕೊಂಡು ಒಂದಷ್ಟು ಜನ ಊಟ ಮಾಡ್ತಾ ಇರ್ತಾರೆ. ಇಲ್ಲಿ ಏನಂದರೆ ಇವರೇ ಹೋಗಿ ಊಟ ಹಾಕ್ಸ್ಕೊಂಡು ಅನ್ನ ಸಾಂಬಾರಾಗಲಿ ಮತ್ತು ಪಾಯಸ, ಬೂಂದಿ ಮತ್ತು ಹುಳಿ ಏನು ಬೇಕು ಹಾಕ್ಸ್ಕೊಂಡು ಬಂದು ಎಷ್ಟು ಸಲ ಬೇಕಾದರೂ ಹಾಕ್ಕೊಡ್ತಾರೆ. ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಳ್ಳಿ, ತಿನ್ನಿ, ವೇಸ್ಟ್ ಅಂತೂ ಮಾಡಬೇಡಿ. ಆಮೇಲೆ ಇನ್ನೊಂದೇನೆಂದರೆ ಅಲ್ಲಿ ಸಾಕಷ್ಟು ಮಕ್ಕಳುಗಳು, NCC ಮಕ್ಕಳುಗಳಿದ್ದಾರೆ, ಅಲ್ಲೆಲ್ಲ ನೋಡ್ಕೋತಾ ಇರ್ತಾರೆ. ಯಾರನ್ನೂ ವೇಸ್ಟ್ ಮಾಡೋಕ್ಕೆ ಬಿಡಲ್ಲ. ತಟ್ಟೆಲಿ ಹಾಕ್ಸ್ಕೊಂಡ್ರೆ ಅವರು ಅದು ಪೂರ್ತಿ ತಿನ್ನೋ ತನಕ ಅವ್ರು ಬಿಡಲ್ಲ. ತಟ್ಟೆ ತೊಳೆಯೋಕೆ ಹೋದಾಗಲೂ ಗಮನಿಸ್ತಾರೆ, ಪೂರ್ತಿ ತಿನ್ನಬೇಕು ಅಂತ ಹೇಳ್ತಾರೆ, ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದು ತುಂಬ ಒಳ್ಳೆಯ ಕೆಲಸ. ಅನ್ನನ ವೇಸ್ಟ್ ಮಾಡಬಾರ್ದು. ನಮಗೆ ಎಷ್ಟು ಬೇಕು ಅಷ್ಟು ಹಾಕ್ಸ್ಕೊಳ್ಳೋಣ. ಬೇಕಾ ಇನ್ನೊಂದು ಸಲ ಹೋಗಿ ಕೇಳಿದ್ರು ಹಾಕ್ಕೊಡ್ತಾರೆ, 10 ಸಲ ಹೋಗಿ ಕೇಳಿದ್ರು ಹಾಕ್ತಾರೆ. ನೋಡಿ ಅಲ್ಲಿ ಅವರೇ ಹೋಗಿ ಹಾಕ್ಸ್ಕೊಂಡು ಕೆಳಗಡೆ ಕೂತ್ಕೊಂಡು ತಿಂತಾಯಿದ್ರು. ನೋಡಿ ಇಲ್ಲಿ ಟೇಬಲ್ ಸಿಸ್ಟಮ್ ಮಾಡಿದ್ದಾರೆ, ಅದ್ರ ಪಕ್ಕದಲ್ಲೇ ಇನ್ನೊಂದು ಜಾಗದಲ್ಲಿ ಟೇಬಲ್ ಸಿಸ್ಟಮ್ ಮಾಡಿದ್ದಾರೆ. ಇನ್ನು ಕೆಲವು ಬೇಕು ಅನ್ನೋರು ಈ ಟೇಬಲ್ ಸಿಸ್ಟಮ್ಲಿ ಬಂದು ಇಲ್ಲೇ ಕೂತ್ಕೊಂಡು ಇಲ್ಲಿ ಏನಂದರೆ ಮುಂದೆನೇ ಬಂದು ಬಡಿಸ್ತಾರೆ. ಈ ಥರ ವ್ಯವಸ್ಥೆ ಇದೆ. ಒಂಥರ ಖುಷಿ ಆಯಿತು ಇದನ್ನೆಲ್ಲ ನೋಡ್ಬಿಟ್ಟು. ಒಂದು ಕಡೆ ಅವರೇ ಹಾಕ್ಸ್ಕೊಂಬಂದು ನೆಲದಲ್ಲಿ ಕೂತ್ಕೊಂಡು ಊಟ ಮಾಡೋದು, ಇನ್ನೊಂದು ಕಡೆ ಟೇಬಲ್ಲು. ಈಗ ಕೊನೆಯ ದಿನ ಆಗಿರೋದ್ರಿಂದ ಸಾಕಷ್ಟು ಜನ ಸೇರಿದ್ದಾರೆ. ಇವತ್ತುವೇ ಶಾಲಾ ಮಕ್ಕಳುಗಳು ಭಾಗವಹಿಸಿದ್ದಾರೆ. ಇಲ್ಲಿ ಹಾಜರಿರ್ತಕ್ಕಂಥ ಏನು ಪೊಲೀಸ್ ಡಿಪಾರ್ಟ್ಮೆಂಟು ಡ್ಯೂಟಿ ಮಾಡ್ತಿರ್ತಕ್ಕಂಥವ್ರಿಗೂ ಇಲ್ಲೇ ಊಟದ ವ್ಯವಸ್ಥೆ ಇದೆ. ಅವರು ಸಹ ಬಂದು ಪ್ರತಿಯೊಬ್ಬರು ಯಾರೇ ಆಗಲಿ ಬರಬೇಕು, ಊಟ ಮಾಡಬೇಕು, ಎಲ್ಲರಿಗೂ ಒಂದೇ ವ್ಯವಸ್ಥೆ. ಅಂದರೆ ಅವ್ರ ತಟ್ಟೆಗಳನ್ನ ಅವರೇ ತೊಳೆದು ಇಡೋವಂಥ ವ್ಯವಸ್ಥೆ ಇದೆ. ತುಂಬ ಚೆನ್ನಾಗಿ ನೋಡಿ ಇಲ್ಲಿ ತಟ್ಟೆನ ಚೆಕ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನನಗಂತೂ ಖುಷಿ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.